ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ನಮ್ಮ ನಾಯಕರು ದ್ವೇಷದಿಂದ ಅವರ ಶುಗರ್ ಫ್ಯಾಕ್ಟ್ರಿಯನ್ನು ಹಿಂದೆ ನಾಲ್ಕು ತಿಂಗಳ ಹಿಂದೆ ಮುಚ್ಚುವಂಥ ಕೆಲಸವನ್ನು ಮಾಡಿದರು ಸೊ ಅವರು ಹೈಕೋರ್ಟನ್ನು ಚೀಫ್ ಜಸ್ಟಿಸ್ ಮುಂದೆ ಇಪ್ಪತ್ತೊಂದನೇ ತಾರೀಕು ವಾದ ವಿವಾದಗಳಾದ ಮೇಲೆ ಅಲ್ಲಿ ಗೌರವಾನ್ವಿತ ನ್ಯಾಯಾಲಯ ಚೀಫ್ ಜಸ್ಟಿಸ್ ಅವರು ಇದನ್ನು ಇಮಿಡಿಯೇಟಲ್ಲಿ ಅವರಿಗೆ ಸಿ ಎಫ್ ಫಾರ್ ಆಪರೇಷನ್ ಮಾಡೋಕ್ಕೆ ಕೊಡಿ ಅಂತೇಳಿ ಆರ್ಡರ್ ಮಾಡಿದ್ದಾರೆ ಸೊ ಇಪ್ಪತ್ತೊಂದನೇ ತಾರೀಕು ಆರ್ಡರ್ ಮಾಡಿದ್ದಾರೆ ಅಲ್ಲಿ ಪೊಲ್ಯೂಷನ್ ಬೋರ್ಡಿನ ಲಾಯರು ಕೂಡ ಇದ್ದರು ಅವ್ರ ಮುಂದೆನೇ ಆರ್ಡರ್ ಆಗಿರೋದು ಪೊಲ್ಯೂಷನ್ ಬೋರ್ಡು ಆ ಲಾಯರ್ಗೂ ಗೊತ್ತಿದೆ ಅದು ಹಾಂ ಎಲ್ಲರಿಗೂ ಗೊತ್ತಿದೆ ಎ ಜಿ ಅವ್ರಿಗೂ ಗೊತ್ತಿದೆ ಎ ಜಿ ಅವರು ಬಂದು ವಾದ ಮಾಡಿದ್ದಾರೆ ಅದೆಲ್ಲ ಆದಮೇಲೂ ಕೂಡ ಕೋರ್ಟ್ ಅವರು ಇಮಿಡಿಯೇಟ್ ಆಗಿ ಈಗ ಕಬ್ಬು ಹರಿಯುವಂಥ ಸಮಯ ಈಗ ಲಕ್ಷಾಂತರ ಟನ್ ಕಬ್ಬು ರೈತರು ಬೆಳೆದಿದ್ದಾರೆ ಸೊ ಇವಾಗ ಅರಿಯಲಿಲ್ಲ ಅಂದರೆ ಅವ್ರಿಗೆ ಆಲ್ಟರ್ನೇಟಿವ್ ಅರಿಯೋಕ್ಕೆ ಬೇರೆ ಫ್ಯಾಕ್ಟ್ರಿ ಯಾವುದು ಇದೆ ಯಾವುದೂ ಅಲಾಟ ಇಲ್ಲ ಅದೆಲ್ಲ ಕಾಯ್ತಾ ಇದ್ದಾರೆ ಪಾಪ ರೈತರೆಲ್ಲರೂ ಈಗ ಕೋರ್ಟ್ ಕೋರ್ಟೂ ಆದೇಶ ಮಾಡಿದೆ ಇಷ್ಟಿದ್ರೂ ಕೂಡ ಬೆಳಗ್ಗೆಯಿಂದ ಎತ್ನಾಳವರು ಅವರು ಇಲ್ಲೇ ಕೂತು ನೀವು ಕಾಪಿ ತಗೊಂಬನ್ನಿ ಅಂದರು ಕಾಪಿ ತಂದು ಕೊಟ್ಟ ತಕ್ಷಣನೇ ನಾಟಕ ಶುರು ಮಾಡಿದ್ದಾರೆ ಸರ್ಟಿಫೈಡ್ ಕಾಪಿನೇ ಹಾಂ ಆ್ಯಕ್ಚುಲಿ ಕೋರ್ಟಲ್ಲೇ ಅವರ ಲಾಯರ್ ಮುಂದೆನೇ ಜಡ್ಜ್ಮೆಂಟ್ ಓದ್ಬಿಟ್ಟಿದ್ದಾರೆ ಆ ಲಾಯರ್ ಹೇಳಿರಲ್ವ ಅವ್ರ ಲಾಯರು ಏನು ಮಣ್ಣು ತಿಂತ ಇರ್ತಾರೆ ಎಲ್ಲರನ್ನು ಇವರು ಅಧಿಕಾರಿಗಳು ಹೇಳಿದ್ದಾರೆ ಅಲ್ಲೇ ಅವ್ರ ಕಾಪಿ ಸಿಕ್ಕಿದೆ ಅಂದರೆ ಎತ್ನಾಳ್ವರೆಗೆ ಕಾಪಿ ಸಿಗ್ತೈತೆ ಅಂದರೆ ಸರ್ಕಾರಕ್ಕೆ ಸಿಗಲ್ವಾ ಸಿಕ್ಕಿದ್ರೂ ಕೂಡ ನಾಟಕ ಆಡಿ ಒಂದು ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಬೆಳಗ್ಗೆಯಿಂದ ಇಲ್ಲಿ ಕೂತಿಸ್ಕೊಂಡು ಈ ಇನ್ನು ಅರ್ಧ ಗಂಟೆ ಒನ್ ಅವರು ಅಂತೇಳಿ ಇದುವರೆಗೂ ಹೇಳ್ತಾವ್ರು ನನಗೆ ಈಗ ಫೋನ್ ಮಾಡಿದ್ರು ಭಾಳ ನೋವಾಯಿತು ನನಗೆ ಒಬ್ಬ ಏ ಕೊಡಲಿಲ್ಲ ಫೈಲೇ ಮೂವನೇ ಮಾಡಿಲ್ಲ ಹಾ ಈಗ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರು ಹೇಳ್ಕೊಳ್ಳೋದು ಇವರು ಸೆಕ್ರೆಟ್ರಿ ಮೇಲೆ ಹೇಳೋದು ಸೆಕ್ರೆಟ್ರಿ ಚೀಫ್ ಸೆಕ್ರೆಟರಿ ಮೇಲೆ ಹೇಳೋದು ಅವರು ಮಂತ್ರಿಗಳ ಮೇಲೆ ಹೇಳೋದು ಇದು ಮಂತ್ರಿ ಅವಶ್ಯಕತೆ ಇಲ್ಲ ಇದು ಕೋರ್ಟ್ ಆರ್ಡ್ರ್ ಇದು ಅಧಿಕಾರಿನೇ ಇಶ್ಯೂ ಮಾಡ್ಬೋದು ಮೆಂಬರ್ ಸೆಕ್ರೆಟ್ರಿನೇ ಇಶ್ಯೂ ಮಾಡುವಂಥ ಇದು ಬೋರ್ಡಿಗೆ ತೊಗೊಂಡೋಗಿ ಇಶ್ಯೂ ಅದು ಮೆಂಬರ್ ಸೆಕ್ರೆಟ್ರಿನೂ ಪ್ರೋಸೆಸೇ ಮಾಡ್ತಾ ಇಲ್ಲ ಅಂದರೆ ಒಂದು ರೀತಿ ದೌರ್ಜನ್ಯ ಇದು ಅದಕ್ಕೋಸ್ಕರ ನಾನು ಕೂಡ ಬಂದಿದ್ದೀನಿ ಈ ಥರ ಬಿ ಜೆ ಪಿಯ ಹಿರಿಯ ನಾಯಕರು ಕೋರ್ಟ್ ಆದೇಶ ಇದ್ದರು ಕೋರ್ಟ್ನ ಉಲ್ಲಂಘನೆ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಯಾವ ಸ್ಥಿತಿಯಲ್ಲಿದೆ ನೋಡ್ತಾ ಇದ್ದೀರಿ ಕೋಮಾ ಸ್ಟೇಜಲ್ಲಿದೆ ಸರ್ಕಾರ ಪಾಪರ್ ಆಗಿರೋ ಸರ್ಕಾರ ಇದು ಇಂಥ ಸಂದರ್ಭದಲ್ಲಿ ಈ ಥರ ಕಾನೂನುಗಳನ್ನು ಕೈಗೆತ್ತಿಕೊಂಡು ಕಾನೂನನ್ನು ವೈಲೇಷನ್ ಮಾಡಿ ಹಾಂ ಕೋರ್ಟ್ಗೆ ಗೌರವ ಕೊಡದೆ ನಡ್ಕೊಳ್ತಾ ಇರುವಂಥ ನಡೆಯನ್ನು ನಾನು ಖಂಡಿಸ್ತಾ ಇದ್ದೀನಿ ಇಮಿಡಿಯೇಟಾಗಿ ಇಮಿಡಿಯೇಟಾಗಿ ಇವರು ಕೊಡಬೇಕು ಇಲ್ಲಾಂದರೆ ಬೆಳಗ್ಗೆ ನಾವು ಇಲ್ಲಿ ದೊಡ್ಡ ಹೋರಾಟವನ್ನು ನಾವು ಮಾಡ್ತೀರಿ ಬೆಳಗ್ಗೆ ಎಲ್ಲರಿಗೂ ನಮ್ಮ ಎಮ್ ಎಲ್ ಎಗಳಿಗೆ ಈಗ ನಮ್ಮ ರಾಮಮೂರ್ತಿನೂ ಕೂಡ ಬಂದಿದ್ದಾರೆ ನಮ್ಮ ಜಯನಗರ ಎಮ್ ಎಲ್ ಎಗಳು ಬೆಳಗ್ಗೆ ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಹೇಳಿದ್ದೀರಿ ಮತ್ತು ಕ ನಮ್ಮ ಜನರಿಗೂ ಹೇಳಿದ್ದೀರಿ ರೈತರು ಕೂಡ ನಾಳೆ ಅಥವಾ ನಾಡಲು ಬರ್ತಾರೆ ರೈತರು ಕೂಡ ಬಂದು ಪ್ರತಿಭಟನೆಯನ್ನು ಮಾಡ್ತೀರಿ ನಾವು ಇದು ಈ ರೀತಿ ದ್ವೇಷ ಅಂತ ರಾಜಕಾರಣ ದ್ವೇಷದ ರಾಜಕಾರಣ ಮಾಡೋದು ಸರಿಯಲ್ಲ ಕೋರ್ಟ್ ಆದೇಶನೂ ಪಾಲನೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ನಿಮ್ಗೇನು ಮರ್ಯಾದೆ ಏನಿದೆ ಈ ಸರ್ಕಾರಕ್ಕೆ ಆ ದೃಷ್ಟಿಯಿಂದ ಇವತ್ತು ನಾವು ಹೋರಾಟಕ್ಕೆ ನಾನು ಕೂಡ ಬೆಂಬಲ ಸೂಚಿಸಿ ಬಂದಿದ್ದೀನಿ ನನಗೆ ಇಮಿಡಿಯೇಟ್ ಹೇಳಿದ್ರು ಇಮಿಡಿಯೇಟಾಗಿ ನಾವು ಬಂದಿದ್ದೆವು